ಸಿದ್ದರಾಮಯ್ಯನವರು ಐದು ವರ್ಷದ ಬಗ್ಗೆ ಯಾರ್ದು ತಕರಾರಿಲ್ಲ. ಅವ್ರು ಹೋರಾಟ ಮಾಡ್ಯಾರ, ಸಂಘರ್ಷ ಮಾಡ್ಯಾರ. ಮೊನ್ನೆ ನೂರ ಮೂವತ್ತಾರು ಸೀಟ್ ಬರ್ಬೇಕಾದ್ರ ಅವರು ದೊಡ್ಡ ಕೊಡುಗೆ ಇದೆ. ಇದರಲ್ಲಿ ನಾವು ಎರಡು ಮಾತು ಹೇಳುವುದಿಲ್ಲ. ನಾವು ತಪ್ಪು ಮಾಡಿದೀವಿ, ನಾವು ಏನೇನು ಅನ್ಯಾಯ ಮಾಡಿದ್ವಿ, ನಾವೇನು ತಪ್ಪು ಮಾಡಿದ್ವಿ, ನಮ್ದು ಪಕ್ಷ ಎಲ್ಲಿ ಇದಾಯ್ತು, ನಮ್ಗೆ ಜನ ಶಿಕ್ಷೆ ಕೊಟ್ಟಾರ. ನಿಮ್ಗೆ ನೂರ ಮೂವತ್ತಾರು ಸೀಟ್ ಕೊಟ್ಟಾರಲ್ಲ, ಇನ್ನೋರಿಗೆ ಯಾಕೆ ತನಿಖೆ ಮಾಡ್ತಾ ಇಲ್ಲ? ಎಲ್ಲ ಹೇಳ್ತೀರಿ ನೀವು ಬಂಜಾರ ಇದೇನು ಆ ಬೋವಿ ಸಮಾಜದ್ದು ನಿಗಮ, ಆ ಯಾವ್ದ್ರಿ ಆ ಆದಿ ಜಾಂಬವ, ಆ ಅಲ್ಲಿಂದ ಎಲ್ಲಾ ಹಗರಣಗಳನ್ನ ತನಿಖೆ ಮಾಡ್ರಿ. ನೀವು ಬರೇ ಒಬ್ಬ ಮುಖ್ಯಮಂತ್ರಿ, ನೀವು ಈ ರಾಜ್ಯದ ಅತ್ಯಂತ ಹಿರಿಯ ನಾಯಕರು. ನೀವು ಯತ್ನಾಳ್ ನೀನು ಎರಡೂವರೆ ಸಾವಿರ ಕೋಟಿ ರೂಪಾಯಿ ಮಾತಾಡಿದೆಯಲ್ಲಪ್ಪ ಅನ್ನೋದು, ಅವನು ವೀರಯ್ಯನ ಒಳಗೆ ಹಾಕಿದ, ಅದಕ್ಕೆ ನಿಮ್ದೇನು ತಿಳು, ಇದು ನಿಮ್ಮ ಗೌರವ ತರುವಂಥದ್ದಲ್ಲ. ನಾನು ನಿಮ್ಗೆ ಅಭಿನಂದನೆ ಈಗ ಸಲ್ಲಿಸುವುದಿಲ್ಲ, ಅವನ್ನ ರಾಜೀನಾಮೆ ತಗೊಂಡ್ರೆ ಅಂತೇಳಿ. ನೀವು ಇಲ್ಲಿ ದೊಡ್ಡ ತಪ್ಪು ಮಾಡಿದ್ರಿ. ನಿಜವಾಗಿಯೂ ನಿಮ್ಮ ಕಳಕಳಿ ಇದ್ರೆ ಅವತ್ತೇ ಆ ಆ ಮಂತ್ರಿನ ಆ ಪರಿಸ್ಥಿತಿ ಏನು ಆ ನಿಗಮದ ಅಧ್ಯಕ್ಷರು ವಜಾ ಮಾಡಿದ್ರೆ ನಾ ಇವತ್ತು ನಿಮ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೆ ಅಧ್ಯಕ್ಷರೇ. ಆದ್ರೆ ನೀವೇನು ಎಷ್ಟು ಪ್ರೆಷರ್ನಾಗದಿರಿ, ನಿಮ್ಮ ಫೈನಾನ್ಸ್ ಸೆಕ್ರೆಟರಿ ನನಗನ್ನಿಸ್ತದ ನಿಮ್ಮ ಮಾತು ನಿಮಗೂ ಗೊತ್ತಾಯ್ತೋ ಇಲ್ಲೋ, ಯಾರು ಯಾರು ಅವ್ರು ಕಂಟ್ರೋಲ್ ಮಾಡ್ಲಕತ್ತಾರೋ ಗೊತ್ತಿಲ್ಲ. ಇಲೆಕ್ಷನ್ ಇದೆ, ಇಲೆಕ್ಷನ್ ಟೈಮ್ನಾಗ ಎಷ್ಟು ಐವತ್ತು ಕೋಟಿ ರೂಪಾಯಿ ಇಪ್ಪತ್ತೊಂದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಿಗಮಕ್ಕೆ ಟ್ರಾನ್ಸ್ಫರ್ ಆಗ್ತದೆ. ಅಂದ್ರೆ ನಿಮ್ಮ ನಿಮ್ಮ ಅನುಮತಿ ಆದೇಶ ಮೇಲೆ ಆಗಿದ್ದು ಅಥವಾ ನಿಮ್ಗೆ ಗೊತ್ತಲ್ಲಾರ್ದನೇ ಆಗಿದೆ. ಇವತ್ತಿ ಫೈನಾನ್ಸ್ ಏನಿದೆಯಲ್ಲ ಅಧ್ಯಕ್ಷರೇ, ನಾನು ಕಮಿಟಿಯಲ್ಲಿ ನೋಡ್ತೀನಿ, ಭ್ರಷ್ಟರನ್ನ ರಕ್ಷಣೆ ಮಾಡುವಂಥದ್ದು ಕೆಲವು ಫೈನಾನ್ಸ್ದಲ್ಲಿ ಅಧಿಕಾರಿಗಳಿದ್ದಾರೆ. ನಾನೇ ಮೊನ್ನೆ ಪಬ್ಲಿಕ್ ಅಕೌಂಟ್ ಕಂಪನಿ ಇದು ಯಾವುದು ನಮ್ಮ ಪಬ್ಲಿಕ್ ಅಂಡರ್ಟೇಕಿಂಗ್ ಕಂಪ್ನಿ ಕೇಳಿದೆ, ಫೈನಾನ್ಸ್ ಅವರೊಬ್ಬರು ಪ್ರತಿನಿಧಿ ಇದ್ರು, ಏನ್ರಿ ನೀವು ಅವ್ರ ಸಮರ್ಥನೆ ಮಾಡ್ಕೊಳಕ್ ಬಂದಿರ ಒಬ್ಬ ಭ್ರಷ್ಟ ಅಧಿಕಾರಿನ? ಅದನ್ನ ಈ ರೀತಿ ಫೈನಾನ್ಸು ಶಿಸ್ತು ಅನ್ನುವಂಥದ್ದು ಉಳಿದಿಲ್ಲ. ಇಂಥ ಹಗರಣ ಆದ್ರೆ ಏನ್ ಮಾಡ್ತಾ ಇತ್ತು ಫೈನಾನ್ಸ್ ಇಲಾಖೆ? ಅತೀಕ್ ಅವ್ರು ಏನ್ ಮಾಡ್ತಾ ಇದ್ರು? ಅದೇ ರೀತಿ ನಮ್ಮ ಪರ್ ಪರಿಶಿಷ್ಟ ಪಂಗಡ ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿಗಳು ಮಂಜುನಾಥ್ ಪ್ರಸಾದ್ ಅವ್ರು ಏನ್ ಮಾಡ್ತಾ ಇದ್ರು? ಎಲ್ಲ ನೀವೇ ಇದೀರಿ. ಎಲ್ಲರಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಯಾವ ನಿಗಮದಾಗ ಅದಾರ ಅದು ಎಂ ಡಿಗಳು ಅದೇ ಜಾತಿಯವ್ರು ಅದಾರ. ಯಾಕೆ ಆ ಜಾತಿಯವ್ರು ಮಾಡ್ತಾರ? ಆ ಸಮಾಜದ ಕಟ್ಟ ಕಡೆಯ ಕಷ್ಟಗಳನ್ನು ನೋಡಿ ಒಬ್ಬ I S ಆಗಿರ್ತಾನೆ, ಒಬ್ಬ ಕೆ ಎಸ್ ಆಗಿರ್ತಾನೆ. ಆ ಸಮಾಜದ ನೋವುಗಳು ಗುರ್ತಿರ್ತಾವ ಅಂತ ಹೇಳಿ ಅದೇ ಸಮಾಜದವ್ರು ಎಂ ಡಿ ಮಾಡ್ತಾರೆ. ನೀವೇ ಕೂತು ಕಳ್ತನ ಮಾಡಿದ್ರೆ ಇನ್ನ ನಮ್ಮ ಸುದೈವ ಅವೇನಾರು ಮುಖ್ಯಮಂತ್ರಿ ಲಿಂಗಾಯತರ ಇದ್ದಂದ್ರೆ, ಒಕ್ಕಲಿಗರ ಅಂತಂದ್ರೆ ನೀವೆಲ್ಲ ಕೂಡಿ ಮಾನ ಹರಾಜಾಗಿ ಲಿಂಗಾಯತರು ದಲಿತ ವಿರೋಧಿ, ಲಿಂಗಾಯತರು ಅವ್ರ ವಿರೋಧಿ ಕುಣಿದು ಕುಡಿದು ಕುಪ್ಪಳಿಸ್ತಿದ್ರು. ಎಂದೂ ಸಂವಿಧಾನ ಬಗ್ಗೆ ಒಂದ್ ಎರಡ್ ಮೂರು ಮಂದಿ ಇದ್ದೇ ಇರ್ತಾರೆ ಸಮಾಜದಲ್ಲಿ, ಅದನ್ನೇ ತಗೊಂಡು ಬುಕ್ಕ ಹಿಡ್ಕೊಂಡು ಅಡ್ಡಾಡ್ತೀರಿ ಇಡೀ ದೇಶ ತುಂಬ. ಸಂವಿಧಾನದಾಗ ಎಷ್ಟು ಪೇಜ್ ಅದ ಗೊತ್ತಿಲ್ಲ, ಎಷ್ಟು ಅನುಚ್ಛೇದ ಅದ ನಾವು ಗೊತ್ತಿಲ್ಲ, ಎಷ್ಟು ಅಮೆಂಡ್ಮೆಂಟ್ ಆಗ್ಯಾವ. ಎಂಬತ್ಮೂರು ಸಲ ನೀವೇ ಅಮೆಂಡ್ಮೆಂಟ್ ಮಾಡಿರಲ್ರಿ.